ಈ ಮಾವಿನ ಹಣ್ಣಿನ ಕಾಲ ಬಂದರೆ ಸಾಕು, ಈ ಹಣ್ಣಿಂದ ಎಷ್ಟೊಂಥರ ಅಡುಗೆಗಳನ್ನ ಮಾಡ್ಕೊಂಡು ತಿನ್ಬೋದು ನಾವು. ಈ ಹಣ್ಣನ್ನು ಬಳಸಿ ನಾನು ಬಾಯಲ್ಲಿಟ್ಟರೆ ಕರಗೋಗೋ ಥರ ಮೃದುವಾದ ರುಚಿಯಾದ ಒಂದು ಕೇಸರಿ ಬಾತ್ ಮಾಡೋದು ಹೇಗೆ ಅಂತ ತೋರಿಸ್ತೀನಿ. ನಮಸ್ತೆ, Sushee Aduge ಚಾನಲ್ಗೆ ನಿಮ್ಮೆಲ್ಲರಿಗೂ ಸ್ವಾಗತ. ಈಗ ಈ ರೆಸಿಪಿ ಮಾಡೋದು ಹೇಗೆ ಅಂತ ನೋಡೋಣ ಬನ್ನಿ. ಇಲ್ಲಿ ನಾನು ಮಲ್ಲಿಕಾ ಮಾವಿನ ಹಣ್ಣನ್ನು ತೊಗೊಂಡಿದ್ದೀನಿ. ನಿಮ್ಗೆ ಯಾವ ಹಣ್ಣು ಬೇಕಾದರೂ ತಗೊಳ್ಳಿ, ಆದರೆ ಸಿಹಿಯಾಗಿರಬೇಕು. ಈಗ ನಾನು ಒಂದೂವರೆ ಕಪ್ಪಷ್ಟು ಮಾವಿನ ಹಣ್ಣನ್ನು ತಗೊಂಡು ಸಣ್ಣದಾಗಿ ಹೆಚ್ಚಿ ಇದನ್ನು ಮಿಕ್ಸಿ ಜಾರಲ್ಲಿ ಹಾಕ್ಕೊಂಡು ರುಬ್ಕೋಬೇಕು. ನೋಡಿ, ಈ ಹದಕ್ಕಾದರೆ ಸಾಕು. ಈಗ ನಾನು ಒಂದು ಚಿಕ್ಕ ಕಪ್ ತಗೊಂಡು ಅದರಲ್ಲಿ ನಾಲ್ಕು ಟೇಬಲ್ ಸ್ಪೂನಷ್ಟು ಹಾಲು ಹಾಕ್ಕೊಂಡು ಒಂದು ಚಿಟಿಕೆ ಕೇಸರಿ ದಳನ ಹಾಕ್ಕೊಂಡು ನೆನೆಸಿಟ್ಕೋತಾ ಇದ್ದೀನಿ. ಈಗ ಒಲೆ ಮೇಲೆ ಒಂದು ಕಡಾಯಿ ಇಟ್ಕೊಂಡು ಮೂರು ಟೇಬಲ್ ಸ್ಪೂನಷ್ಟು ತುಪ್ಪ ಹಾಕ್ಕೊಂಡು ಒಂದು ಟೇಬಲ್ ಸ್ಪೂನಷ್ಟು ಗೋಡಂಬಿನ ಸಣ್ಣದಾಗಿ ಹಚ್ಚಿ ಒಂದೆರಡು ಸೆಕೆಂಡ್ ಈ ಥರ ಹುರ್ಕೊಂಡು, ಈಗ ಅದಕ್ಕೇ ಒಣದ್ರಾಕ್ಷಿನ ಹಾಕ್ಕೊಂಡು ಕಂದು ಬಣ್ಣ ಬರೋವರೆಗೂ ಇದನ್ನು ಚೆನ್ನಾಗಿ ಹುರ್ಕೊಳ್ಬೇಕು. ಸಿಮ್ಮಲ್ಲಿ ಇಟ್ಕೊಳ್ಳಿ ಒಲೆನ. ನೋಡಿ, ಈಗ ಆಗಿದೆ. ಇದನ್ನು ತೆಗೆದು ಒಂದು ಪ್ಲೇಟಲ್ಲಿ ಇಟ್ಕೊಂಬಿಡೋಣ. ಈಗ ಇದೇ ಕಡಾಯಿಗೆನೆ ಒಂದು ಕಪ್ಪಷ್ಟು ಬಾಂಬೆ ರವೆ ಅಥವಾ ಮೀಡಿಯಮ್ ರವೆ ಅಂತ ಹೇಳ್ತಾರೆ, ಇದನ್ನು ಹಾಕ್ಕೊಂಡು ಸಣ್ಣ ಉರಿಯಲ್ಲಿ ಇದನ್ನು ನಿಧಾನಕ್ಕೆ ಹುರ್ಕೋಬೇಕು. ತುಪ್ಪ ಎಲ್ಲ ಚೆನ್ನಾಗಿ ರವೆಗೆ ಹೊಂದ್ಗೂಡೋ ಥರ ನಿಧಾನಕ್ಕೆ ಹುರ್ಕೋಬೇಕು ಈ ಥರ. ನೋಡಿ, ಈಗ ನಿಧಾನಕ್ಕೆ ಹುರ್ಕೋತಾ ಇದ್ದರೆ ರವೆ ಎಲ್ಲನೂ ಸಪ್ರೇಟ್ ಸಪ್ರೇಟಾಗಿ ಆಗುತ್ತೆ, ಮತ್ತು ಸೈಜು ಕೂಡ ಒಂದು ಸ್ವಲ್ಪ ದೊಡ್ಡದಾಗಿರುತ್ತೆ, ಮತ್ತು ಘಮ್ ಅಂತ ಸ್ಮೆಲ್ ಬರ್ತಾ ಇರುತ್ತೆ. ಇಷ್ಟು ಬಂದರೆ ಸಾಕು. ಈಗ ಯಾವ ಕಪ್ಪಲ್ಲಿ ರವೆ ತೊಗೊಂಡಿದ್ವಲ್ಲ ಆ ಕಪ್ಪಲ್ಲಿ ಮೂರು ಅಳತೆ ಅಷ್ಟು ನೀರನ್ನ ಹಾಕೋಬೇಕು. ಇದನ್ನು ಗಂಟಿಲ್ದಿರೋ ಥರ ನೀಟಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಈಗ ನಾನು ಒಂದು ಕಪ್ ರವೆ ತೋರಿಸಿದ್ನಲ್ಲ, ಆ ಕಪ್ ಮೆಷರ್ಮೆಂಟನ್ನೇ ಸಕ್ಕರೆಗೆ, ನೀರಿಗೆ ಮತ್ತು ರವೆಗೆ, ಮಾವಿನ ಹಣ್ಣಿಗೆಲ್ಲ ಅದನ್ನೇ ಬಳಸ್ಕೋಬೇಕು. ನೋಡಿ, ಈ ಹದಕ್ಕೆ ಬಂದಮೇಲೆ ಒಂದು ತಟ್ಟೆ ಮುಚ್ಚಿಬಿಟ್ಟು ಎರಡು ನಿಮಿಷ ಇದನ್ನು ಬೇಯಿಸ್ಕೊಳ್ಳೋಣ. ಎರಡು ನಿಮಿಷ ಆಗಿದೆ. ಈಗ ತೆಗೆದು ನೋಡ್ತೀನಿ. ನೋಡಿ, ಒಂದು ಸ್ವಲ್ಪನೂ ನೀರಿಲ್ದಿರ ನೀರೆಲ್ಲ ಹಿಂಗಿ ರವೆ ಎಷ್ಟು ಚೆನ್ನಾಗಿ ಬೆಂದಿದೆ ನೋಡಿ. ಈ ಹದಕ್ಕೆ ಬಂದರೆ ಸಾಕು. ಈಗ ರವೆ ಹಾಕ್ಕೊಂಡಿರೋ ಕಪ್ಪಲ್ಲೇ ಒಂದು ಕಪ್ಪಷ್ಟು ಸಕ್ಕರೆ, ಮೂರು ಏಲಕ್ಕಿ, ಒಂದು ಲವಂಗನ ಕುಟ್ಬಿಟ್ಟು ಹಾಕೋತಿದ್ದೀನಿ. ಲವಂಗ ಹಾಕ್ಕೊಳ್ಳೋದ್ರಿಂದ ಸ್ಮೆಲ್ ತುಂಬ ಚೆನ್ನಾಗಿರುತ್ತೆ. ಈಗ ಸಿಮ್ಮಲ್ಲೇ ಇಟ್ಕೊಂಡು ಒಲೆನ ಈ ಚೆನ್ನಾಗಿ ಸಕ್ಕರೆ ಎಲ್ಲ ಒಂದುಗೂಡೋ ಥರ ಇದನ್ನು ಮಿಕ್ಸ್ ಮಾಡ್ತಾ ಇದ್ದರೆ ಈ ಹದಕ್ಕೆ ಬರುತ್ತೆ. ಈಗ ನಾವು ಆಗಲೇ ರುಬ್ಬಿಟ್ಕೊಂಡಿದ್ವಲ್ಲ ಒಂದುವರೆ ಕಪ್ ಮಾವಿನಹಣ್ಣು, ಈಗ ನೋಡಿ ಒಂದು ಕಪ್ ಅಷ್ಟಾಗುತ್ತೆ. ಅದಕ್ಕೋಸ್ಕರ ನಾನು ಒಂದುವರೆ ಕಪ್ ಮಾವಿನಹಣ್ಣು ಅಂತ ಹೇಳಿದ್ದು. ಮತ್ತು ಹಾಲಿಗೆ ನಾನು ಕೇಸರಿ ದಳ ಹಾಕ್ಕೊಂಡಿದ್ದೆ. ಕೇಸರಿ ದಳ ಇಲ್ಲ ಅಂತಂದರೆ ನೀವು ಸ್ಕಿಪ್ ಮಾಡಿ ಫುಡ್ ಕಲರ್ನ ಬಳಸ್ಬೋದು. ಫುಡ್ ಕಲರ್ ಬೇಡ ಅಂತಂದರೆ ಬರೀ ಹಾಲನ್ನೇ ಹಾಕ್ಕೊಳ್ಳಿ. ತುಂಬ ಮೃದುವಾಗಿ ತುಂಬ ಚೆನ್ನಾಗಿ ಬರುತ್ತೆ. ಈ ಥರ ನೀಟಾಗಿ ನಿಧಾನಕ್ಕೆ ಮಿಕ್ಸ್ ಮಾಡ್ತಾಯಿದ್ರೆ ನೋಡಿ ಈ ಹದಕ್ಕೆ ಬರುತ್ತೆ. ಈಗ ನಾನು ಎರಡು ಸ್ಪೂನಷ್ಟು ಮಿಲ್ಕ್ ಪುಡಿ ಹಾಕೋತಾ ಇದ್ದೀನಿ. ಮಿಲ್ಕ್ ಪುಡಿ ಇಲ್ಲ ಅಂದರೆ ಅದನ್ನು ಸ್ಕಿಪ್ ಮಾಡಿ, ಮನೇಲಿತ್ತು ನನ್ನ ಮೊಮ್ಮಕ್ಕಳು ತಿನ್ನೋಕ್ಕೆ ಅಂತ ಕೇಳ್ತಿರ್ತಾರೆ ಅಂತ ತಂದಿಟ್ಕೊಂಡಿದ್ದೆ. ಈಗ ಹುರಿದಿಟ್ಟಿರೋ ಗೋಡಂಬಿ ದ್ರಾಕ್ಷಿನ ಹಾಕ್ಕೊಂಡು ಎರಡು ಟೀ ಸ್ಪೂನಷ್ಟು ತುಪ್ಪ ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ದಯವಿಟ್ಟು ವಿಡಿಯೋನ ಸ್ಕಿಪ್ ಮಾಡಿದಿರಾ ಕೊನೆಯವರೆಗೂ ನೋಡಿ. ನೀವು ಸ್ಕಿಪ್ ಮಾಡಿದ್ರೆ ನಾವು ಯಾವಾಗ ಏನೇನು ಹಾಕೋತಿದ್ದೀವಿ ಅನ್ನೋದು ನಿಮಗೆ ಗೊತ್ತಾಗೋದಿಲ್ಲ, ಅದಕ್ಕೋಸ್ಕರ ಹೇಳ್ತಾ ಇದ್ದೀನಿ. ನೋಡಿ, ಈ ಥರ ಚೆನ್ನಾಗಿ ಮಿಕ್ಸ್ ಮಾಡಿದ್ಮೇಲೆ ಒಂದು ಪ್ಲೇಟ್ ಮುಚ್ಚಿಬಿಟ್ಟು ಒಂದು ನಿಮಿಷ ಇದನ್ನ ಬೇಯಿಸ್ಕೊಳ್ಳೋಣ. ಈಗ ಒಂದು ನಿಮಿಷ ಆಗಿದೆ.
ನೋಡಿ ಎಷ್ಟು ಚೆನ್ನಾಗಿದೆ ಕಲರ್ ನೋಡೋದಕ್ಕೆ. ತುಪ್ಪ, ಏಲಕ್ಕಿ, ಮಾವಿನ ಹಣ್ಣು ಇದೆಲ್ಲ ಸೇರ್ಕೊಂಡು ಒಂದು ಒಳ್ಳೆ ಘಮ ಬರ್ತಾ ಇದೆ. ದಯವಿಟ್ಟು ನೀವು ಒಂದ್ಸಲ ಇದನ್ನ ಟ್ರೈ ಮಾಡಿ ನೋಡಿ, ಬಹಳ ರುಚಿಯಾಗಿರುತ್ತೆ. ಈಗ ಬಿಸಿ ಬಿಸಿ ಮಾವಿನ ಹಣ್ಣಿನ ಕೇಸರಿ ಬಾತ್ ರೆಡಿ ಇದೆ. ಈ ವಿಡಿಯೋನ ನೋಡಿದ್ದಕ್ಕೆ ನಿಮ್ಮೆಲ್ಲರಿಗೂ ಧನ್ಯವಾದಗಳು. ಹೀಗೆ ಸಪೋರ್ಟ್ ಮಾಡಿ. Thank you.